ಮೆಕಾಲೆ ಏನು ವಿದ್ಯಾಭ್ಯಾಸನ ಇಂಟ್ರೊಡ್ಯೂಸ್ ಮಾಡ್ದ, ಅದಾದ ನಂತರ ಈ ಶೂದ್ರರು ವಿದ್ಯಾವಂತರಾಗ್ತಾ ಇದ್ದಾರೆ. ಇದು ಇಡೀ ಶೂದ್ರರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು. ಭೀಮಸೇನೆಯಿಂದ ಪಥಸಂಚಲನ ಮಾಡಿದ್ದಾರೆ. ಹಿಂದೂ ಧರ್ಮ ಅಂದರೆ ಸನಾತನ ಧರ್ಮ, RSS ಮತ್ತು ಶೂದ್ರ ಸೈನಿಕ ದಳ ಈ ಬಗ್ಗೆ ಮಾತಾಡ್ತೇನೆ. ಈ ಹಿಂದೂ ಧರ್ಮ ಅಂದರೆ ಏನು? ಹಿಂದೂ ಅಂತ ಕರೆಯೋ ಧರ್ಮ ಇಲ್ಲ, ಹಿಂದೂ ಧರ್ಮ ಅನ್ನೋ ಧರ್ಮ ಇಲ್ಲ, ಅದು ಸನಾತನ ಧರ್ಮ. ಈ ಸನಾತನ ಧರ್ಮದಲ್ಲಿ ನಾಲ್ಕು ವಿಧ. ವೇದ ಓದ್ತಕ್ಕಂಥದ್ದು ವೇದಾಧಾರಿತ ಧರ್ಮ ಇದು. ವೇದ ಓದೋರು ಒಂದು ಸೆಕ್ಷನ್ನು, ಅವ್ರಿಗೆ ಹೆಸರೇನಪ್ಪ ಅಂದರೆ ಬ್ರಾಹ್ಮಣ. ಬ್ರಾಹ್ಮಣ ಬ್ರಹ್ಮನ ಮುಖದಿಂದ ಬಂದಂಥವನು. ಕ್ಷತ್ರಿಯ ತೋಳಿನಿಂದ, ಬ್ರಹ್ಮನ ತೋಳಿನಿಂದ ಹುಟ್ಟಿದವನು. ವೈಶ್ಯ ಬ್ರಹ್ಮನ ತೊಡೆಯಿಂದ ಹುಟ್ಟಿದಂಥವನು. ಶೂದ್ರ ಬ್ರಹ್ಮನ ಪಾದದಿಂದ ಹುಟ್ಟಿದಂಥವನು ಅನ್ನೋದು ಹಿಂದೂ ಧರ್ಮ ಅಥವಾ ಸನಾತನ ಧರ್ಮ. ಆದರೆ ಈ ತಲೆಯಿಂದಾಗಲಿ ಬಾಹುವಿಂದಾಗಲಿ ತೊಡೆಯಿಂದಾಗಲಿ ಹುಟ್ಟೋದು ಅರ್ಥ ಇಲ್ಲ. ಅದು ಅಂದರೆ ಈ ಧರ್ಮ ಇರ್ತಕ್ಕಂಥ ಫೌಂಡೇಶನ್ನೇ ಸರಿ ಇಲ್ಲ. ನಂತರ ಯಾರು ಹಿಂದೂ ಧರ್ಮ ಪ್ರವರ್ತಕರು? ಹಿಂದೂ ಧರ್ಮ ಪ್ರವರ್ತಕರು ಅಂದರೆ ಬ್ರಾಹ್ಮಣರು. ಯಾರು ವೇದ ಓದ್ತಾರೆ, ಉಪನಿಷತ್ತು ಓದ್ತಾರೆ, ಅವರು ಈ ಧರ್ಮದ ಯಜಮಾನರು. ಮತ್ತು ಈ ಕ್ಷತ್ರಿಯರು ಮತ್ತು ವೈಶ್ಯರು ವೇದಾನ ಕೇಳ್ಬೋದು, ಓದಂಗಿಲ್ಲ. ಓದೋರು ಮಾತ್ರ ಬ್ರಾಹ್ಮಣರು. ಅವರು ಓದಬಹುದು, ಕೇಳಬಹುದು. ಈ ಮೇಲ್ಕಂಡಂಥ ಕ್ಷತ್ರಿಯರಿಗೆ ವೈಶ್ಯರಿಗೆ ಕಲಿಸಬಹುದು. ಆದರೆ ಈ ಹಿಂದೂ ಧರ್ಮದಲ್ಲಿ ನಾಲ್ಕನೇ ವರ್ಣ ಇರ್ತಕ್ಕಂಥ ಪಾದದಿಂದ ಹುಟ್ಟಿದಂಥ ಶೂದ್ರರು ಅಂತಾರೆ, ಅವರು ವೇದ ಓದೋಂಗಿಲ್ಲ, ವೇದ ಕೇಳೋಂಗಿಲ್ಲ. ವೇದ ಓದಿದರೆ ನಾಲ್ಗೆ ಕತ್ತರಿಸಬೇಕು, ವೇದ ಕೇಳಿದರೆ ಕಿವಿಗೆ ಸೀಸ ಒಯ್ಯಬೇಕು, ಅಂದರೆ ಅವನ್ನ ಮೂಗರು ಮಾಡಬೇಕು ಅಥವಾ ಕಿವುಡನ್ ಮಾಡಬೇಕು. ಇಂತಹ ಕಠಿಣ ಧರ್ಮ ಹಿಂದೂ ಧರ್ಮ. ಈ ಧರ್ಮ ನಮ್ಮದು ಅಂತ ಹೇಳೋಕ್ಕೆ ಸಾಧ್ಯನಾ ಶೂದ್ರರು? ಈ ಧರ್ಮದಲ್ಲಿ ಬ್ರಾಹ್ಮಣರು ಮೇಲೆ ಇದ್ದರೆ ಶೂದ್ರ ಅವ್ರ ಸೇವೆ ಮಾಡ್ತಕ್ಕಂಥವನು, ಗುಲಾಮ, ಕಾಸಿದ್ದ ಗುಲಾಮ. ಇದನ್ನು ಯಾವುದಾದ್ರೂ ಶೂದ್ರನ ಒಪ್ತಾನಾ? ಒಪ್ಪಲ್ಲ. ಆದರೆ ಈ ಸನಾತನ ಧರ್ಮನ ಹಿಂದೂ ಧರ್ಮ ಅಂತ ಕರೆದು ಹಿಂದೂಗಳೆಲ್ಲ ಒಂದೇ, ಹಿಂದೂ ಅಂದರೆ ಒಂದೇ ಅಂತಕ್ಕಂಥ RSS ಈ ಸನಾತನ ಧರ್ಮನ ಎತ್ತಿಡಿತದೆ.
ಈ ಸನಾತನ ಧರ್ಮನ ಎತ್ತಿಡಿಯೋದಕ್ಕೆ ಆ ಸಂಘಟನೆ ಏನು ಮಾಡ್ತದೆ ಅಂದರೆ, ಯಾರನ್ನು ಶೂದ್ರರು ಅಂತೇಳಿ ಅವಮಾನ ಮಾಡಿ ಅವ್ರಿಗೆ ಬರೀ ಮೇಲ್ವರ್ಗದ ಸೇವೆ ಮಾಡೋದು ಕೆಲಸ ಅಂತ ಹೇಳಿದಂಥವರು ಇವತ್ತು ಅವ್ರನ್ನೇ ಸೇರಿಸ್ಕೊಂಡು ಆ ಧರ್ಮನ ಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಇದನ್ನು ವಿದ್ಯಾವಂತರಾದಂಥವರು ಯಾರೂ ಸಹಿಸೋದಿಲ್ಲ. ಹಾಗಾಗಿ ಈ RSS ಏನು ಪ್ರಚಾರ ಮಾಡ್ತಾ ಇದ್ದಾರೆ, ಇದು ಇಡೀ ಶೂದ್ರರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು, ಶೂದ್ರಿಗೆ ತೊಂದರೆ ಆಗ್ತಕ್ಕಂಥದ್ದು. ನೀವು ಗುಲಾಮರಾಗಿರೋರು ಇದಕ್ಕೆ ಬೆಂಬಲ ಕೊಡು ಅಂದರೆ ಯಾರು ಕೊಡ್ತಾರೆ? ಆದರೆ ವಿಪರ್ಯಾಸ ಏನಂದರೆ, ಯಾರಿಗೆ ಏನೂ ಗೊತ್ತಿಲ್ಲ ಈ ಧರ್ಮದ ಬಗ್ಗೆ, ಅವರು ಇದರ ಹಿಂಬಾಲಕರಾಗಿದ್ದಾರೆ. ಇದನ್ನು ಕಂಡು ಅರ್ಥ ಮಾಡಿಕೊಂಡು ಕೆಲವು ಬುದ್ಧಿವಂತರು ಇದರ ವಿರೋಧ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಮಗ ಪ್ರಿಯಾಂಕ ಖರ್ಗೆ ಇಲ್ಲಿ ಕರ್ನಾಟಕದ ಮಂತ್ರಿ ಆಗಿದ್ದಾರೆ. ಇವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು RSSನ ಬ್ಯಾನ್ ಮಾಡಬೇಕು, ಅಂದರೆ ಬಹಿಷ್ಕರಿಸಬೇಕು ಅಂತೇಳಿದರೆ, RSS Priyank Kharge ತಮ್ಮ ಕ್ಷೇತ್ರದಲ್ಲಿ RSS ಪಥಸಂಚಲನ ಮಾಡೋದಕ್ಕೆ ಹೋದರೆ ಇದರಿಂದ ಶೂದ್ರರಿಗೆ ಅನ್ಯಾಯ ಆಗ್ತದೆ, ಶೂದ್ರನ ದಾರಿ ತಪ್ಪಿಸಿದಾಗ ಆಗ್ತದೆ ಅಂಥೇಳಿ ಇವರು ಶೂದ್ರನ್ನೆಲ್ಲ ಸಂಘಟಿಸಿ ಇವರು ಏನು ಮಾಡಿದರು, ಇವತ್ತಿನ ದಿವಸ ಅಂಬೇಡ್ಕರ್ನ ಮುಂದಿಟ್ಕೊಂಡು, ಬುದ್ಧ ಧರ್ಮನ ಮುಂದಿಟ್ಕೊಂಡು ಇವತ್ತು ಭೀಮಸೇನೆಯಿಂದ ಪಥಸಂಚಲನ ಮಾಡಿದ್ದಾರೆ. RSSನವರು ಪಥಸಂಚಲನ ಮಾಡಿದ್ದಾದಮೇಲೆ ನವೆಂಬರ್ 18ಕ್ಕೆ RSS ಪಥಸಂಚಲನ ಆಯಿತು ಚಿತ್ತಾಪುರದಲ್ಲಿ. ಅದರ ವಿರುದ್ಧವಾಗಿ ಈಗ ಈ ಭೀಮಸೇನೆ ಬಿಳಿ ಶರ್ಟ್ ಧರಿಸಿ, ಖಾಕಿ ಪ್ಯಾಂಟ್ ಹಾಕಿ, ನೀಲಿ ಟೋಪಿ ಹಾಕಿ ಪಥಸಂಚಲನ ಮಾಡಿದ್ದಾರೆ. ಇದರಿಂದ ಏನಪ್ಪ ಅಂದರೆ ಶೂದ್ರಲ್ಲಿ ಒಂದು ಸ್ವಲ್ಪ ಜಾಗೃತಿ ಬಂದಂಗಾಗಿ ಅವರು RSSಇಂದ ವಿಮುಖರಾಗಿ ತಮ್ಮ ಹಿತರಕ್ಷಣೆ ಮಾಡಿಕೊಂಡ್ಲಿ ಅನ್ನೋ ಉದ್ದೇಶ. ಆ ಉದ್ದೇಶಕ್ಕೋಸ್ಕರ ಇವತ್ತು ಇಡೀ ರಾಜ್ಯದಲ್ಲಿ ಪ್ರಿಯಾಂಕ ಖರ್ಗೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಹೋರಾಟ ಮಾಡ್ತಾರೆ. ಇದಕ್ಕನುಗುಣವಾಗಿ ನಾವು ಯಾರು ಶೂದ್ರರು ಅಂತಿದ್ದೀವಿ, ನಾವು ಇದನ್ನು ಅರ್ಥಕೊಂಡು ಅವರು ಹೇಳಿದಂತೆ ಆ ದಿಶೆಯಲ್ಲಿ ನಡೆಯೋದು ಒಳ್ಳೆಯದು ಅಂತ ಕಾಣುತ್ತದೆ. ಯಾಕೆಂದರೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಬ್ರಾಹ್ಮಣರ ಸಂಖ್ಯೆ ಇರೋದು 3%. ಉಳಿದವರು ಎಲ್ಲರೂ ಶೂದ್ರರು. ಯಾರು ಜನಿವಾರ ಹಾಕೋದಿಲ್ಲ, ಯಾರಿಗೆ ಉಪನಯನ ಆಗೋದಿಲ್ಲ, ಯಾರು ವೇದಘೋಷ ಮಾಡೋದಿಲ್ಲ ಅಂಥವರು ಅಂದರೆ 100ಕ್ಕೆ 97 ಭಾಗ ಶೂದ್ರರು. ಇಲ್ಲಿರ್ತಕ್ಕಂಥ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ರು ಅವರ ತಾತ ಮುತ್ತಾತಂದರು ಹಿರಿಯರು, ಧರ್ಮನ ಬದಲಾಯಿಸ್ಕೊಂಡಿರೋ ಶೂದ್ರಷ್ಟೇ. ಅವರ ತಾತ ಮುತ್ತಾತಂದರು ಶೂದ್ರಾಗಿದ್ದರು. ಹಾಗಾಗಿ ಇವತ್ತಿನ ದಿವಸ ಬಹುಸಂಖ್ಯಾತರಾದಂಥ ಶೂದ್ರರು ಇದಕ್ಕೆ ಜಾಗೃತಿ ಬೇಕಾಗುತ್ತೆ. ಈ ಧರ್ಮ ನಮ್ಮನ್ನು ಗುಲಾಮರನ್ನಾಗಿಸಿದ ಧರ್ಮ, ಹಣ ಇಲ್ಲದೆ ಸಂಬಳ ಇಲ್ಲದೆ ಸೇವಕರನ್ನು ಮಾಡ್ಕೊಂಡಿದ್ದ ಧರ್ಮ ಅಂತಕ್ಕಂಥ ಭಾವನೆ ಬರೋದು ಸಹಜ. ಅಷ್ಟೇ ಅಲ್ಲ, ಯಾತಕ್ಕೋಸ್ಕರ ಶೂದ್ರರು ಇವತ್ತಿನ ದಿವಸ ಸಂಘಟನೆ ಆಗಬೇಕಿದೆ? ಶೂದ್ರರು ಅಂದರೆ ಯಾರು? ಯಾರು ಬ್ರಾಹ್ಮಣರಲ್ಲ, ಯಾರು ಯಜ್ಞೋಪವೀತ ಹಾಕಲ್ಲ, ಉಳಿದವರು ಎಲ್ಲರೂ ಶೂದ್ರರು. ನಮ್ಮ ರಾಜ್ಯದಲ್ಲಿ ಹೇಳೋದಾದರೆ ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಬ್ಯಾಡ್ರು, ಬೆಸ್ತರು, ಅಗಸರು, ಅಜಾಮ್ರು, ಅಗಸರು, ಎಲ್ಲ ಜಾತಿಗಳು ಸಹ, ದಲಿತರು, ಇವರೆಲ್ಲರೂ ಸಹ ಶೂದ್ರರು. ಇವರೆಲ್ಲ ಇವತ್ತಿನ ದಿವಸ ಒಗ್ಗಟ್ಟಾದರೆ, ಆ ಯುವಕರಲ್ಲಿ ಜಾಗೃತಿ ಬಂದರೆ ಅವ್ರಿಗೆ ಅವ್ರ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಅವ್ರ ಉದ್ಯೋಗಕ್ಕಾಗಲಿ ಒಳ್ಳೆಯ ಅವಕಾಶ ಸಿಗುತ್ತೆ. ಹಿಂದೆ ಈ ಜನಕ್ಕೆ ವಿದ್ಯೆನೂ ಇರಲಿಲ್ಲ, ಶಿಕ್ಷಣ ಕೊಡೋಕ್ಕೆ ಅವಶ್ಯ ಸಾಧ್ಯನೇ ಇರಲಿಲ್ಲ, ಮತ್ತು ಆಸ್ತಿ ಇಟ್ಕೊಳ್ಳೋಕ್ಕೂ ಅವಕಾಶ ಇರಲಿಲ್ಲ. ಆದರೆ ಸ್ವತಂತ್ರ ಬಂದ ಮೇಲೆ ಮೆಕಾಲೆ ಏನು ವಿದ್ಯಾಭ್ಯಾಸನ ಇಂಟ್ರೊಡ್ಯೂಸ್ ಮಾಡ್ದ, ಅದಾದ ನಂತರ ಈ ಶೂದ್ರರು ವಿದ್ಯಾವಂತರಾಗ್ತಾ ಇದ್ದಾರೆ. ಆದರೆ ಜಾಗೃತವಂತರಾಗಿಲ್ಲ. ಇವರಲ್ಲಿ ಜಾಗೃತಿ ಉಂಟು ಮಾಡಿ ಇವ್ರನ್ನ ಪ್ರತಿ ತಾಲೂಕು, ಪ್ರತಿ ರಾಜ್ಯದ ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಸಂಘಟಿಸಬೇಕು ಅಂತೇಳಿ ಈ ಶೂದ್ರ ಸೈನಿಕ ದಳನ ನಾವು ಸಂಘಟನೆ ಮಾಡ್ತಾಯಿದ್ವಿ. ಶೂದ್ರ ಸೈನಿಕ ದಳ ನಾನು ಆಗಲೇ ಹೇಳಿದೆ, ಎಲ್ಲ ಜಾತಿಯ ಯುವಕರನ್ನ ಒಂದು ಕಡೆ ಸೇರಿಸಿ ಅವರಲ್ಲಿ ಜಾಗೃತಿ ಉಂಟು ಮಾಡೋಕ್ಕೆ ನಾವು ಎಲ್ಲೆಡೆ ಈ ಸಮಾವೇಶಗಳನ್ನ ಮಾಡಿ ಅವರ ಜಾಗೃತಿ ಉಂಟು ಮಾಡಿ ಅವರ ಉದ್ಯೋಗ, ಅವ್ರಿಗೆ ಸಿಗ್ತಕ್ಕಂಥ ಶಿಕ್ಷಣ, ಅವ್ರಿಗೆ ಸಮಾಜದಲ್ಲಿ ಸಿಗಬೇಕಂತ ಎಲ್ಲ ಹಕ್ಕುಗಳನ್ನ ಕೊಡಿಸ್ಕೊಳ್ಳೋ ಕೆಲಸ ಮಾಡೋದಕ್ಕೆ ಈ ಶೂದ್ರ ಸೈನಿಕ ದಳ ಅಸ್ತಿತ್ವಕ್ಕೆ ಬಂದಿದೆ. ಯಾಕೆಂದರೆ ಇತ್ತೀಚೆಗೆ ಈ ಶೂದ್ರ ಮೇಲೆ ನಡೆದಂಥ ಒಂದು ಘಟನೆನ ನಾನು ಜ್ಞಾಪಿಸ್ಕೊಳ್ಳೋಕ್ಕೆ ಬಯಸ್ತೀನಿ. ಅದೇನೆಂದರೆ, ಸುಪ್ರೀಂ ಕೋರ್ಟ್ ನಮ್ಮ ದೇಶದ ಅತ್ಯಂತ ಉಚ್ಚ ನ್ಯಾಯಾಲಯ. ಆ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥವರು ಆತ ದಲಿತ ಅನ್ನೋ ಕಾರಣಕ್ಕೆ, ಅವನು ಮೇಲ್ಜಾತಿ ಅಲ್ಲ ಅನ್ನೋ ಕಾರಣಕ್ಕೆ ಅವನ ಮೇಲೆ ಚಪ್ಪಲಿ ಎಸೀತಕ್ಕಂಥ ಕಾರ್ಯ ಆಯಿತು. ಇದನ್ನು ಯಾರೂ ಸಹಿಸೋಗಿಲ್ಲ. ನ್ಯಾಯಾಂಗದಲ್ಲಿ ಆದಂಥ ಘಟನೆ ಇದು. ಈ ಘಟನೆಯನ್ನು ಎಲ್ಲರೂ ವಿರೋಧಿಸಬೇಕಾಗಿತ್ತು, ಆದರೆ ಅಷ್ಟರ ಮಟ್ಟಿಗೆ ವಿರೋಧ ಕಾಣ್ತಾ ಇಲ್ಲ. ಇವತ್ತಿಗೂ ಸಹ ಈ ಥರ ಡಿಸ್ಕ್ರಿಮಿನೇಷನ್ ಅಂದರೆ ಈ ಥರ ಅನ್ಯಾಯಗಳು ನಡೀತಾನೇ ಇದೆ. ವಿಶೇಷವಾಗಿ ಕೆಳಮಟ್ಟದಲ್ಲಿ ಅವ್ರ ಉದ್ಯೋಗದಲ್ಲಾಗಲಿ ಶಿಕ್ಷಣದಲ್ಲಾಗಲಿ ಈ ಅವಕಾಶಗಳು ಸಿಗ್ತಾ ಇಲ್ಲ. ಮೇಲಿನ ಎಲ್ಲ ಹುದ್ದೆಗಳು, ವಿಶೇಷವಾಗಿ ಈ ದೇಶದ IAS, IPS, IRS, ambassadors ಮತ್ತು ವೈಸ್ ಚಾನ್ಸಲರ್ಸ್, ಇಂಥ ಎಲ್ಲ ಮೇಲ್ದರ್ಜೆಯ ಉದ್ಯೋಗಗಳು ಕೆಲವೇ ಜನದ ಪಾಲಾಗ್ತಾ ಇದೆ. ಅದಕ್ಕೋಸ್ಕರ ಇಡೀ ಶೂದ್ರ ಜನಾಂಗ ಜಾಗೃತರಾದರೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಸಿಗುತ್ತೆ ಮತ್ತು ಉದ್ಯೋಗನೂ ಸಿಗುತ್ತೆ. ಹಾಗಾಗಿ ಈ ದೇಶದ ಆದಾಯನ ವ್ಯವಸ್ಥಿತವಾಗಿ ಸಮನಾಗಿ ಹಂಚೋದಕ್ಕೆ ಅವಕಾಶ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಶೂದ್ರ ಸೈನಿಕ ದಳ ಅಸ್ತಿತ್ವಕ್ಕೆ ಬಂದಿದೆ. ಇದನ್ನು ನಾವು ಪ್ರತಿ ಜಿಲ್ಲಾ ಕೇಂದ್ರ, ರಾಜ್ಯ ಕೇಂದ್ರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಮೀಟಿಂಗ್ಗಳು ಮಾಡಿ, ಸಭೆಗಳು ಮಾಡಿ, ಜನಗಳಲ್ಲಿ ಜಾಗೃತಿ ಮೂಡಿಸುವ ಮುಖಾಂತರ ನಡೆಸ್ಕೊಂಡು ಹೋಗ್ತೇವೆ.